ಹಾಯ್ ಹಲೋ ನಮಸ್ಕಾರ, ShreyaVideshilife ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಉಳಿದಿರೋ ಅನ್ನದಿಂದ ಉತ್ತಪ್ಪ ಮಾಡಾಕತ್ತೀನಿ ನೋಡಿ. ಒಂದು ಕಪ್ ಅನ್ನ ಉಳಿದಿದ್ದು, ಒಂದು ಕಪ್ ಅನ್ನ ತೊಗೊಂಡು ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ಅನ್ನ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪ ರವೆ ಹಾಕ್ಕೊಳಕತ್ತೀನಿ, ಸಣ್ಣ ರವೆ. ಮತ್ತು ಹಾಗೆ ಒಂದು ಅರ್ಧ ಕಪ್ಪ ಮೊಸರು ಹಾಕ್ಕೊಳಕತ್ತೀನಿ. ಮೊಸರು ಹಾಕಿಬಿಟ್ಟು ನಾನು ಒಂದು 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 ಕಪ್ಪಷ್ಟು ನೀರು ಹಾಕ್ಕೊಳಕತ್ತೀನಿ. ನೀರು ಹಾಕಿಬಿಟ್ಟು ಇದನ್ನ ರುಬ್ಕೊಂಡು ಬರ್ತೇನೆ ನೋಡಿ. ನೋಡಿ ಇವಾಗ ರುಬ್ಕೊಂಬಂದೀನಿ ನಾನು. ರುಬ್ಬಕ್ಕೆ ನಾನು ಒಂದು ಕಪ್ ನೀರು ಹಾಕ್ಕೊಂಡೀನಿ ನೋಡಿ. ಇವಾಗ ರುಬ್ಕೊಂಬಂದೀನಿ ನೋಡಿ. ರುಬ್ಬಿದ ಹಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ. ನೋಡಿ ರುಬ್ಬಿದ ಹಿಟ್ಟೆಲ್ಲ ಹಾಕಿಬಿಟ್ಟು ಇವಾಗ ಇದಕ್ಕೆ ನಾನು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಅಡುಗೆ ಸೋಡಾ ಹಾಕ್ಕೊಳಕತ್ತೀನಿ. ಹಾಕಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡತ್ತೀನಿ ನೋಡಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನ ಒಂದು 15 ನಿಮಿಷ ನೆನ್ಯಾಕ ಬಿಟ್ಟಿನಿ ನಾನು. ನಾನು ಈ ಕಡೆ ಇದನ್ನ ವೆಜಿಟೇಬಲ್ ತೊಗೊಂಡೀನಿ ನೋಡಿ. ಒಂದು ಈರುಳ್ಳಿ, ಹಾಗೆ ಟಮಾಟೊ, ಒಂದು ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕನು, ಕೊತ್ತಂಬರಿ ತೊಗೊಂಡೀನಿ. ಇನ್ನೂ ವೆಜಿಟೇಬಲ್ ಬೇಕಾದ್ರೆ ಹಾಕೋಬೋದು, ಚೆನ್ನಾಗಿರುತ್ತೆ ನೋಡಿ. ಈರುಳ್ಳಿ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಈರುಳ್ಳಿ, ಟಮಾಟೊ ಎಲ್ಲ. ನೋಡಿ ಎಲ್ಲ ಹಾಕಿಬಿಟ್ಟು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ನಾನು ಒಂದೇ ಹಾಕ್ಕೊಂಡೇನಿ. ಇನ್ನೂ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಕಂದ್ರೆ ಮಕ್ಕಳಿದ್ರೆ ಕಡಿಮೆ ಸ್ಕಿಪ್ ಮಾಡ್ಕೋಬೋದು ಮೆಣಸಿನ್ಕಾಯಿ. ಇವಾಗ ಉಪ್ಪು ಹಾಕ್ಕೊಂಡೀನಿ ನಾನು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇದನ್ನು ಸೈಡಿಗೆ ಇಟ್ಕೊಂಡಿನಿ. ಇವಾಗ ನೋಡಿ 15 ನಿಮಿಷ ಆಗೈತಿ ಹಿಟ್ಟು ರುಬ್ಬಿದ ಹಿಟ್ಟು. ಇವಾಗ ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡಿ ಇವಾಗ ಉತ್ತಪ್ಪ ಹಾಕ್ಕೊಳಕತ್ತೀನಿ ನೋಡಿ. ಹಂಚಿಗೆ ಹಾಕ್ಕೊಳಕತ್ತೀನಿ, ಹಂಚು ಕಾದಿತ್ತು.
ಹಾಕಿಬಿಟ್ಟು ಚಿಕ್ಕದು ಹಾಕ್ಕೊಂಡೀನಿ ನಾನು. ಹಾಕಿಬಿಟ್ಟು ಇದ್ರ ಮ್ಯಾಗೆಲ್ಲ ವೆಜಿಟೇಬಲ್ ಹಾಕ್ಕೊಳಕತ್ತೀನಿ. ನೋಡಿ, ಎಲ್ಲ ಕಡೆ ಹಾಕಿಬಿಟ್ಟು ಇದ್ರ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನ ಸ್ವಲ್ಪ ಫ್ರೆಶ್ ಮಾಡಿ ವೆಜಿಟೇಬಲ್ ಎಲ್ಲ ಅದು ಫ್ರೆಶ್ ಮಾಡ್ಕೇಶಿಂದ ಇದ್ರ ಮ್ಯಾಗ ಏನರ ಮುಚ್ಚಿ ಕೇಶಿಂದ ಒಂದೆರಡು ನಿಮಿಷ ಬೇಯ್ಸಾಕ ಬಿಟ್ಟಿನಿ ನಾನು. ಒಂದು ಇದನ್ನು ಮುಚ್ಚಿ ಕೇಶಿಂದ ಬೇಯ್ಸಾಕ ಬಿಟ್ಟೀನಿ ಒಂದೆರಡು ನಿಮಿಷ. ನೋಡಿ, ಇವಾಗ ತೆಗಿಯಾಕತ್ತೀನಿ ನೋಡಿ. ಒಂದೇ ಕಡೆನೂ ಬೇಯಿಸ್ಕೋಬೋದು, ನಾನು ಹೊಳಿಸಿ ಹಾಕಾಕತ್ತೀನಿ. ನೋಡಿ, ನಿಧಾನಕ್ಕೆ ಹೊಳಿಸಿ ಹಾಕ್ಕೊಂಡೀನಿ ನೋಡಿ. ಹೊಳಿಸಿ ಹಾಕಿಬಿಟ್ಟು ಇವಾಗ ತೆಗಿಯಾಕತ್ತೀನಿ ನೋಡಿ. ಇವಾಗ ನೋಡಿ, ಉತ್ತಪ್ಪ ರೆಡಿ ಆಯಿತು. ಇವಾಗ ತೆಗಿಯಾಕತ್ತೀನಿ ನೋಡಿ. ಒಂದು ಪ್ಲೇಟ್ ಒಳಗೆ ಇಟ್ಕೊಳಕತ್ತೀನಿ ನೋಡಿ. ಉತ್ತಪ್ಪ ರೆಡಿ ಐತಿ. ಇವಾಗ ಅದೇ ಥರ ಇನ್ನೊಂದು ಉತ್ತಪ್ಪ ಹಾಕ್ಕೊಂಡೀನಿ ನಾನು. ಹಾಕಿಬಿಟ್ಟು ಅದ್ರ ಮ್ಯಾಗೆಲ್ಲ ವೆಜಿಟೇಬಲ್ ಹಾಕಿ ಇದನ್ನು ಸ್ವಲ್ಪ ಫ್ರೆಶ್ ಮಾಡಿ ಇದ್ರ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಇದ್ರ ಮ್ಯಾಗ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಇದನ್ನು ಹೊಳಿಸಿ ಹಾಕಾಕತ್ತೀನಿ ನೋಡಿ. ಹೊಳಿಸಿ ಹಾಕೋದು ಸ್ವಲ್ಪ ಹರಿತಿ. ಇವಾಗ ಹೊಳಿಸಿ ಹಾಕಿದ್ದ ತೆಗಿಯಾಕತ್ತೀನಿ ನೋಡಿ. ನೋಡಿ, ಇದು ಉತ್ತಪ್ಪ ರೆಡಿ ಆಯಿತು ನೋಡಿ. ಉಳಿದ ಅನ್ನದಿಂದ ಏನರ ಮಾಡ್ಕೊಂಡು ತಿನ್ಬೋದು ನೋಡಿ. ಉಳಿದ ಅನ್ನದಿಂದ ನಾನು ಉತ್ತಪ್ಪ ಮಾಡಿದ್ನಿ, ಎಷ್ಟು ಚೆನ್ನಾಗಿ ಆಗ್ಯಾವ ನೋಡಿ. ಇವಾಗ ಇದು ರೆಡಿ ಐತಿ. ತೆಗೆದು ಒಂದು ಪ್ಲೇಟ್ ಒಳಗೆ ಇಟ್ಕೊಳಕತ್ತೀನಿ ನೋಡಿ. ಇದ್ರ ಜೊತೆ ಚಟ್ನಿ ಏನರ ಹಚ್ಕೊಂಡು ತಿನ್ಬೋದು, ಯಾವ್ದಾರ ಚಟ್ನಿ ಮಸ್ತ್ ಇರುತ್ತೆ. ಹಾಗೆ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.